ಸೊ ಆದ್ಮೇಲೆ ಮಾತಿನ ಬಹುಶಃ ಇನ್ನೊಬ್ಬರು ಮಾತಾಡೋರಿದ್ರೆ ಅವ್ರ ಮುನ್ನ ನನ್ನ ಮಾತು. ಇಲ್ಲಿ ಯಾರು ಮುಖ್ಯರಲ್ಲ, ಯಾರು ಅಮುಖ್ಯರಲ್ಲ, ಯಾವುದು ಯಕಶ್ಚಿತ್ತಲ್ಲ, ಇಲ್ಲಿ ಎಲ್ಲಕ್ಕೂ ಇದೆ ಅರ್ಥ, ಯಾವುದೂ ಅಲ್ಲ ವ್ಯರ್ಥ, ನೀರು ತೀರ್ಥ ಅನ್ನುವ ಕುವೆಂಪು ಅವರ ಮಾತು ಈ ಕ್ಷಣಕ್ಕೂ ಯಾವತ್ತಿಗೂ ದೊಡ್ಡ ಸಮಾಜವಾದಕ್ಕೆ ಬುನಾದಿ ಅಂತ ನಾನು ಕೂಡ ತಿಳ್ಕೊಳ್ತೀನಿ. ಉತ್ಸಾಹ ತಿನ್ನುವುದು ಬೇಸರದ ಕಸಕಡಿ ಅನ್ನೋ ಮಾತಿದೆ. ಸೊ ನಮ್ಮ ವಿಜಯ್ ಸರ್ ನೋಡಿದಾಗ ಎಲ್ಲ ಕ್ಷಣದಲ್ಲೂ ಅಷ್ಟು ಉತ್ಸಾಹದಲ್ಲಿ ಇನ್ವಾಲ್ವ್ಮೆಂಟ್ ಆಗಿ ನಮ್ಮನ್ನೆಲ್ಲ ಎಚ್ಚರಿಸ್ತಾ ಇದ್ದಾರಲ್ಲ, ಆ ಉತ್ಸಾಹದ ಗಣಿಗೆ ನನ್ನ ಅನಂತ ಶರಣು ಸರ್. ಮೊದಲನೇದಾಗಿ ನಮ್ಮ ಮಾತು, ನಮ್ಮ ವಿಚಾರ, ನಮ್ಮ ನಡೆ ನುಡಿ, ನಮ್ಮ ಸಂಘರ್ಷ, ಅದರ ಆಚೆಗೆ ಮನುಷ್ಯ ಸಂಬಂಧಗಳನ್ನು ಉಳಿಸ್ಕೊಳ್ಳೋದು ಒಂದು ದೊಡ್ಡ ಸವಾಲು ಮತ್ತೆ ಅನಿವಾರ್ಯತೆ. ಸಮಾಜ ಅನ್ನೋದು ದೊಡ್ಡದು ಕಣ ಅನ್ನುವ ದೇವನೂರು ಮಹಾದೇವರ ಮಾತಿದೆಯಲ್ಲ, ಸಮಾಜವಾದಕ್ಕೆ ಒಂದು ದೊಡ್ಡ ಹೆಗ್ಗುರುತು ಅಂತೇಳಿ ನಾನು ಭಾವಿಸ್ತೀನಿ. ಹಾಗಾಗಿ ಈಗ ಆಲ್ರೆಡಿ ನನ್ನ ಬಗ್ಗೆ ಪರಿಚಯ ಮಾಡಿಕೊಟ್ಟಾಗ ಗಂಗಾಧರ್ ಸರ್ ಹೇಳಿರುವ ಮಾತುಗಳಿಗೆ ಪೂರಕವಾಗಿ ಹೇಳೋದಾದ್ರೆ, ಈ ನನ್ನ ನನ್ನ ವೈಯಕ್ತಿಕ ಬದುಕು ಹೇಗಿದೆ ಅಂದರೆ, ಈ ಆಶಾವಾದಿ ದೋಸೆ ನೋಡ್ತಾನೆ, ನಿರಾಶಾವಾದಿ ದೋಸೆಲಿ ತೂತುಗಳನ್ನ ಹುಡುಕ್ತಾನೆ, ವಾಸ್ತವವಾದಿ ದೋಸೆನ ತಿಂದು ಬಿಡ್ತಾನೆ. ಹಾಗಾಗಿ ನಾನು ವಾಸ್ತವವನ್ನು ಸಾಧ್ಯವಾದಷ್ಟು ಅರ್ಥ ಮಾಡ್ಕೊಂಡು, ವ್ಯಕ್ತಿಗಳು ಹೇಗಿದ್ದಾರೆ ಅಂತೇಳಿ ಅರ್ಥ ಮಾಡ್ಕೊಂಡು ಅವ್ರಿಗೆ ಪೂರಕವಾಗಿ ಇದ್ದು ಸಮಾಜಕ್ಕೆ ಪೂರಕವಾದ ಕೆಲಸಗಳನ್ನು ಹೇಗೆ ಅವರಿಂದ ತೆಗೆಸ್ಬೋದು ಅನ್ನೋ ಪ್ರಯತ್ನವನ್ನು ನಾನು ಮಾಡ್ತಾ ಬಂದಿದ್ದೀನಿ ಸರ್. ಈಗ ಉದಾಹರಣೆಗೆ ಮೊದಲು ನನ್ನ ಅನುಭವದ ಮೊತ್ತವನ್ನೇ ನಿಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಮಾಸ್ಟರ್ ಕೂಡ ಒಬ್ರು ಇದ್ದಾರೆ ಇಲ್ಲಿ, ಬಸವರಾಜ್ ಅಂತ ಬಂದಿದ್ದಾರೆ ನನ್ನ ಜೊತೆಗೆ ನಾನು ಕೆಲಸ ಮಾಡೋ ಸ್ಥಳದಲ್ಲಿ. ಸೊ ನಾನು ಕೆಲಸ ಮಾಡ್ತಾ ಇರೋದು ಪ್ರಸ್ತುತ ರಾಮನಗರ ಜಿಲ್ಲೆ, ರಾಮನಗರ ತಾಲೂಕು, ಬಿಡದಿ ಹೋಬಳಿ, ಬನ್ನಿಕುಪ್ಪೆ ಬಿ ಕ್ಲಸ್ಟರಲ್ಲಿ ಸಮೂಹ ಸಂಪನ್ಮೂಲ ವ್ಯಕ್ತಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸುಮಾರು ಆರುನೂರ ಎಂಬತ್ತು ಮಕ್ಕಳಿಗೆ ನಾನು ಶೈಕ್ಷಣಿಕ ಮಾರ್ಗದರ್ಶನ ಮಾಡುವಂಥ ಕೆಲಸ, ಸುಮಾರು ನಲವತ್ತೆಂಟು ಜನ ಶಿಕ್ಷಕರಿಗೆ ಶೈಕ್ಷಣಿಕ ಮಾರ್ಗದರ್ಶನ ಮಾಡುವಂಥ ಕೆಲಸ ನನಗೆ ಸಿಕ್ಕಿದೆ. ಅದೊಂದು ನನ್ನ ಸುಯೋಗ ಅಂತೇಳಿ ಭಾವಿಸ್ತೀನಿ. ಉದಾಹರಣೆಗೆ ಇಡೀ ಬಹುಶಃ ನನ್ಗೆ ಗೊತ್ತಿರೋ ಹಾಗೆ ಕರ್ನಾಟಕದಲ್ಲಿ ಅಥವಾ ರಾಮನಗರ ಜಿಲ್ಲೆಯಲ್ಲಿ ನಮ್ಮ ಕ್ಲಸ್ಟರಿಗೆ ಒಳಪಡುವ ಎಲ್ಲ ಸರ್ಕಾರಿ ಶಾಲೆಗಳಿಗೂ ಈ ಸ್ವತ್ತನ್ನು ಮಾಡಿಸಿ ಕೋಟ್ಯಾಂತರ ರೂಪಾಯಿ ಬೆಲೆ, ಇವತ್ತು ಬಿಡದಿಯಲ್ಲಿದ್ರೆ ಒಂದೊಂದು ಅಡಿಗೂ ಬೆಲೆ, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತಹ ಸರ್ಕಾರಿ ಶಾಲೆ ಆಸ್ತಿಗಳನ್ನು ಉಳಿಸಿದೀವಿ ಸರ್. ಇದನ್ನ ಮನವೊಲಿಸಲಿಕ್ಕೆ ಮನವೊಲಿಸಿದಾಗ ಇದು ಸಾಧ್ಯ ಆಯಿತು ಅಂತ ನನ್ನ ಭಾವನೆ. ಕಾರ್ಗಿಲ್ ವೀರಯೋಧರ ಹೆಸರಲ್ಲಿ ಸುಮಾರು ಆರುನೂರ ನಲವತ್ತಕ್ಕೂ ಅಧಿಕ ಗಿಡಗಳು ಹಾಕಿದ್ದಾವೆ. ಇವತ್ತು ಅವು ಎತ್ತರಕ್ಕೆ ಬೆಳೆದು ನಿಂತು ಇವತ್ತು ಪ್ರತಿನಿತ್ಯ ಮಕ್ಕಳು ಆ ಗಿಡಗಳ ಹತ್ರ ಹೋಗಿ ಸೈನಿಕರನ್ನ ಸ್ಮರಣೆ ಮಾಡುವಂತಹ ಕೆಲಸ ಆಗ್ತಾ ಇದೆ ಸರ್. ಇಂಥ ಒಂದು ಸಣ್ಣ ಪುಟ್ಟ ಕೆಲಸಗಳ ಜೊತೆಗೆ, ಆ ತೃಪ್ತಿಯ ಜೊತೆಗೆ ನನ್ನ ಬದುಕು ಸಾಗ್ತಾ ಇದೆ. ಸೊ ಶೈಕ್ಷಣಿಕ ಅವಕಾಶದ ಸಮಾನತೆ ಸಮಾಜವಾದದ ದೊಡ್ಡ ಅಪೇಕ್ಷೆ. ಹಾಗಾಗಿ ಇದು ಬಹಳ ಮುಖ್ಯ ಆಗುತ್ತೆ ನಮಗೆ ಅಂತೇಳಿ ನಾನು ಕೂಡ ಭಾವಿಸ್ತೇನೆ. ಸೊ ಈ ಜಗತ್ತು ಕಾಲಾತೀತವಾಗಿ, ದೇಶಾತೀತವಾಗಿ, ನಿರಂತರವಾಗಿ ಒಂದು ಚಲನಶೀಲ ಪ್ರಕ್ರಿಯೆಗೆ ತನ್ನನ್ನು ತಾನು ಒಳಗೊಳ್ಳುತ್ತಲೇ ಇರ್ತದೆ, ಚಲಿಸ್ತಾನೆ ಇರ್ತದೆ. ಚಲನೆಯೇ ಚೇತನದ ಚಿಹ್ನೆ ಎನ್ನುವ ಮಾತಿದೆಯಲ್ಲ, ಅದು ಬಹಳ ಮುಖ್ಯ ಆಗ್ತದೆ. ಎಲ್ಲಿ ಚಲಿಸ್ತಾ ಇದ್ದೀವಿ ಅದು ಚೇತನದ ಚಿಹ್ನೆ, ಶಕ್ತಿಯ ಚಿಹ್ನೆ. ನಾವು ಅದಕ್ಕೆ ಹನ್ನೆರಡನೇ ಶತಮಾನದಲ್ಲೇ ನಮ್ಮ ವಚನಕಾರರು ಹೇಳಿದ್ದು, ಸ್ಥಾವರಕ್ಕೆ ಅಳಿವುಂಟು ಜಂಗಮಕ್ಕೆ ಅಳಿವಿಲ್ಲ ಅಂತೇಳಿ. ಹರಿಯೋ ನದಿ, ಹರಿಯೋ ನೀರು ಯಾವತ್ತೂ ಕೂಡ ತನ್ನ ಜೊತೆಗೆ ಬರೋದನ್ನೆಲ್ಲ ಸೇರಿಸ್ಕೊಂಡು ಸೇರಿಸ್ಕೊಂಡು ತನ್ನ ಶುದ್ಧತೆಯನ್ನು ಕಾಪಾಡ್ಕೊಂಡು ಮುಂದೆ ಹೋಗ್ತಾ ಇರ್ತದೆ. ಹಾಗಾಗಿ ಸಮಾಜವಾದಕ್ಕೆ ಅಂಥದ್ದೊಂದು ತಿಳಿವು, ಅಂಥದ್ದೊಂದು ಗ್ರಹಿಕೆ, ಅಂಥದ್ದೊಂದು ಮಹತ್ತನ್ನ ನಾವೆಲ್ಲರೂ ಕೂಡ ಹೆಚ್ಚಿನದಾಗಿ ಒದಗಿಸ್ಕೊಡ್ಬೇಕು. ಜಾತ್ರೆಗಳು ಮಾಡೋದ್ರ ಮೂಲಕ ಅಲ್ಲ, ಸಣ್ಣ ಸಣ್ಣ ಗುಂಪುಗಳಿಗೆ ವಿಚಾರಗಳನ್ನ ತಿಳಿಸೋದ್ರ ಮೂಲಕ ಇದು ನಾವು ಹಂಚ್ಕೊಡ್ಬೇಕಾಗುತ್ತೆ. ಈ ಶಿಕ್ಷಣದಲ್ಲಿ ಸಮಾಜವಾದ ಅಂತ ಬಂದಂಥ ಸಂದರ್ಭದಲ್ಲಿ ಈಗ ಒಂದು ವಾದದಲ್ಲಿ ಅಪ್ಪಟತೆ ಮತ್ತೆ ಗಟ್ಟಿತನ ಇದ್ರೆ ಅದು ಹೇಗೆ ಮುಂದುವರಿತದೆ ಅಂದ್ರೆ, ಉದಾಹರಣೆಗೆ ನಮ್ಮ ಸ್ವತಂತ್ರ ಚಳುವಳಿಯ ಸಂದರ್ಭದಲ್ಲಿ ನಾವು ಸಮಾಜವಾದವನ್ನು ಗಮನಿಸಿದಾಗ ಅದು ಕೇವಲ ಒಂದು ಚಳುವಳಿಯಾಗಿ ಉಳಿದಿಲ್ಲ, ಅದು ಕೇವಲ ಒಂದು ಗುಂಪನ್ನು ಅಷ್ಟೇ ಅದು ಎಚ್ಚರಿಸ್ತಿಲ್ಲ. ಸಮಾಜವಾದ ಅನ್ನೋದು ಅಥವಾ ಸಮಾಜವಾದ ತಿಳುವಳಿಕೆ ಇರುವಂತಹ ಗುಂಪು ಸಾಮ್ರಾಜ್ಯಶಾಹಿಗಳ ಅಥವಾ ವಸಾಹತುಶಾಹಿಗಳನ್ನ ಓಡಿಸ್ಲಿಕ್ಕೆ ಏನೆಲ್ಲ ಶಕ್ತಿ ತುಂಬಬೇಕು ಅದನ್ನು ತುಂಬಿ ನಮ್ಮ ಒಳಗಡೆ ಇರುವಂತಹ ಸಮಸ್ಯೆಗಳಿಗೂ ಕೂಡ ಶಕ್ತಿಯನ್ನ ತುಂಬುತ್ತವೆ. ಅದು ರೈತ ಚಳುವಳಿ ಆಗ್ಬೋದು, ಕಾರ್ಮಿಕರ ಪರವಾಗಿ ನಿಲ್ಲುವಂಥದ್ದಾಗ್ಬೋದು, ವ್ಯವಸ್ಥೆ ಪರವಾಗಿ ನಿಲ್ಲುವಂಥದ್ದಾಗ್ಬೋದು. ಈಗಾಗಲೇ ನಾವು ಗಾಂಧಿ ಮತ್ತು ಅಂಬೇಡ್ಕರ್ ವಿಚಾರ ಹೇಳಿದಾಗ ಎಲ್ಲರನ್ನ ಒಳಗೊಂಡು ಎಲ್ಲರನ್ನ ಸಂತೈಸಿಕೊಂಡು ಸಹನೆಯಿಂದ ಇದ್ದು, ಸಹನೆ ವಜ್ರದ ಕವಚ ಮಂಕುತಿಮ್ಮ ಅಂತ, ಸಹನೆಯಿಂದ ಇದ್ದು ಬದಲಾವಣೆ ಮಾಡಲಿಕ್ಕೆ ಸಾಧ್ಯನಾ ಅನ್ನೋ ವಿಚಾರಕ್ಕೆ ಪೂರಕವಾಗಿ ನಮ್ಮ ಸಮಾಜವಾದ ಅವತ್ತಿಂದಲೂ ಕೂಡ ಕೊಡುಗೆಯನ್ನು ಕೊಟ್ಕೊಂಡು ಬರ್ತಾ ಇದೆ ಸರ್. ಸೊ ಹಾಗಾಗಿ ಅದು ಬಹಳ ಮುಖ್ಯವಾಗ್ತದೆ. ಈ ಸ್ವಾತಂತ್ರ್ಯ ಹೋರಾಟದ ಆವುಗೆಯಲ್ಲಿ ಬೇಯುತ್ತಾ, ಆವುಗೆ ಅಂದ್ರೆ ಗೊತ್ತಿತ್ತು ತಮಗೆಲ್ಲರೂ, ಮಡಕೆಯನ್ನ ಬೇಯಿಸುವಂತ ಒಂದು ಸ್ಥಳ, ಮಡಕೆಯನ್ನ ಸುಡುವಂತ ಒಂದು ಸ್ಥಳ. ಈ ಸ್ವಾತಂತ್ರ್ಯ ಹೋರಾಟದ ಆವುಗೆಯಲ್ಲಿ ಬೇಯುತ್ತಾ ಹದಗೊಳ್ಳುತ್ತಿದ್ದ ಭಾರತಕ್ಕೆ ಸಮಾಜವಾದ ಕೇವಲ ಕಾರ್ಮಿಕ ಚಳುವಳಿ ರೂಪದಲ್ಲಿ ಪ್ರಕಟಗೊಳ್ಳಲಿಲ್ಲ. ಇನ್ನೊಂದ್ಸರಿ ಹೇಳ್ತೀನಿ ನಾನು, ಸಮಾಜವಾದ ಕೇವಲ ಕಾರ್ಮಿಕ ಚಳುವಳಿಯ ರೂಪದಲ್ಲಿ ಪ್ರಕಟಗೊಳ್ಳಲಿಲ್ಲ, ಬದಲಾಗಿ ವಸಾಹತುಶಾಹಿಗಳನ್ನು ವಿರೋಧಿಸಿ ಸ್ವಾತಂತ್ರ್ಯ ಹೋರಾಟವನ್ನು ತೀವ್ರಗೊಳಿಸಿತು. ಜಾತಿ ನಿರ್ಮೂಲನಾ ಆಂದೋಲನಕ್ಕೆ ಸಮಾಜವಾದ the big ಏನು contributions to the society of the country ಅಂದ್ರೆ ಸಮಾಜವಾದ ಜಾತಿ ನಿರ್ಮೂಲನಾ ಆಂದೋಲನಕ್ಕೆ ದ್ರವ್ಯವಾಯಿತು. ರೈತ ಚಳುವಳಿಗಳಿಗೆ ಹೊಸ ಭಾಷ್ಯವನ್ನೇ ಬರೆದದ್ದು ಇವತ್ತಿನ ಇತಿಹಾಸ. ಹಾಗಾಗಿ ಸಮಾಜವಾದ ಅಷ್ಟನ್ನು ಒಳಗೊಂಡಂತೆ ಮತ್ತೆ ನಮ್ಮ ಶಿಕ್ಷಣಕ್ಕೆ ಬಂದಾಗ ನಾವು ಹೇಗೆ ಸಮಾಜವಾದವನ್ನ ಗಮನಿಸಬೇಕಾಗ್ತದೆ ಅನ್ನೋದು ಬಹಳ ಮುಖ್ಯ ಆಗ್ತದೆ. ನಮ್ಮ ಸಂವಿಧಾನ ಸುಮಾರು ಎರಡು ವರ್ಷ ಹನ್ನೊಂದು ತಿಂಗಳು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಗೆ ಅಧ್ಯಯನ ಮಾಡಿ ಪ್ರವಾಸಗಳನ್ನ ಮಾಡಿ ಅವರು ಗ್ರಹಿಸಿದ್ದನ್ನ ಅದ್ಭುತವಾಗಿ ಬರೆದು, ಈಗಾಗಲೇ ನಮ್ಮ ಕುಮಾರಸ್ವಾಮಿ ಹೇಳಿದಾಗೆ ಅಂಬೇಡ್ಕರ್ ಅವರು ಅಂದರೆ ಬೇರೆ ಯಾರ ಕೈಲಾದ್ರೂ, ಅಂಬೇಡ್ಕರ್ ಅಂದರೆ ಬೇರೆ ಯಾರ ಕೈಲಾದ್ರೂ ಸಂವಿಧಾನ ಬರೆಯುವಂತ ಅವಕಾಶ ಸಿಕ್ಕಿದ್ರೆ ನಾವೆಲ್ಲ ಈ ತರ ಇಲ್ಲಿ ಒಂದ್ ಕಡೆ ಕೂತ್ಕೊಂಡು ಚರ್ಚೆ ಮಾಡ್ತಿದ್ವಾ ಅನ್ನುವುದು ಕೂಡ ಒಂದು ಪ್ರಶ್ನೆಯಾಗಿ ನಮ್ಮ ಜೊತೆಗೆ ಉಳ್ಕೊಳ್ತದೆ. ಅಂತ ವಿಶೇಷವಾದ ಚೇತನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ನೀವು ಒಳ್ಳೇದೋ ಕೆಟ್ಟದೋ ನಿನಗೆ ಏನು ಅನಿಸ್ತದೆ, ನನಗೆ ಬೇಕಾದ ಊಟ ಮಾಡ್ತೀನಿ, ನಾನು ನನಗೆ ಅನ್ಸಿದ್ದನ್ನು ಬಟ್ಟೆ ಹಾಕೊಳ್ತೀನಿ, ನನಗೆ ಬೇಕಾದ ಧರ್ಮಾಲೋಚನೆ ಮಾಡಿ, ನನಗೆ ಬೇಕಾದ ಮತಾಲೋಚನೆ ಮತವನ್ನು ನಾನು ಅನುಸರಿಸ್ತೀನಿ. ಇದಕ್ಕೆಲ್ಲ ಒಂದು ದೊಡ್ಡ ಶಕ್ತಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ನಮ್ಮ ಸಂವಿಧಾನದ ಪ್ರಸ್ತಾವನೆಯಲ್ಲಿ ಬಹಳ ಮುಖ್ಯವಾಗಿದೆ, ನಮ್ಮ ದೇಶವನ್ನು ಸರ್ವತಂತ್ರ ಸ್ವತಂತ್ರ ಜಾತ್ಯತೀತ ಸಮಾಜವಾದಿ ರಾಷ್ಟ್ರವನ್ನಾಗಿ ಮಾಡಲು ಅನ್ನುವ ಸಾಲಿನಲ್ಲೇ ಒಂದು ದೊಡ್ಡ ದರ್ಶನ ಇದೆ, ಒಂದು ವಿಷನ್ ಇದೆ, ಒಂದು ವೀಕ್ಷಣೆ ಇದೆ, ಏನನ್ನ ನಾವು ಕಟ್ಕೊಳ್ತೀವಿ ನಮ್ಮ ದೇಶಕ್ಕೆ ಅಂತೇಳಿ. ಹಾಗಾಗಿ ಸಮಾಜವಾದದ ಹಿನ್ನೆಲೆಯಲ್ಲಿ ಈಗಾಗಲೇ ನಾನು ಹೇಳಿದಾಗೆ ಅದನ್ನ ಪ್ರಸ್ತುತಪಡಿಸುವ, ಅದಕ್ಕೆ ಶಕ್ತಿ ತುಂಬುವ, ಅದನ್ನ ಪೂರಕ ಮಾಡುವ, ಅದಕ್ಕೆ ಬಲಿಷ್ಠವಾದ ದಾರಿಯನ್ನ ತೋರಿಸುವಂತಹ ಒಂದು ದೊಡ್ಡ ಶಕ್ತಿ ಎಲ್ಲಿದೆ ಅಂದ್ರೆ ಅದು ಶಿಕ್ಷಣದಲ್ಲಿ, ಅದು ಶಾಲೆಯಲ್ಲಿ. ನಾವು ಏನೆಲ್ಲ ಮಾಡಬೇಕು ಅಂದ್ಕೊಂಡಿದ್ದೀವಿ, ನಾವು ಏನೆಲ್ಲ ಬದಲಾವಣೆಗಳನ್ನ ತರಬೇಕು ಅಂತ ಇದ್ದೀವಿ, ಅದೆಲ್ಲವೂ ಕೂಡ ನಮ್ಮ ಶಾಲೆಯಿಂದಲೇ ಆರಂಭ ಆಗ್ಬೇಕು ಅನ್ನೋದು ಒಂದು ದೊಡ್ಡ ಆಶಯ. ನಮ್ಮಲ್ಲಿ ಜಾತ್ಯತೀತ ಕಲ್ಪನೆ, ಸಮಾಜವಾದ ಕಲ್ಪನೆ, ನಿರಪೇಕ್ಷವಾದ ನಮ್ಮ ಸೋಷಲಿಸ್ಟ್ ವರ್ತನೆಗಳು ಹೇಗಿರಬೇಕು, ಇವೆಲ್ಲಕ್ಕೂ ಕೂಡ ಶಾಲೆಯಲ್ಲೇ ಒಂದು ದೊಡ್ಡ ಮಾದರಿ. ಅದಕ್ಕೆ ನಮ್ಮ ಶಾಲೆಗಳನ್ನ ನಾವೇನ್ ಹೇಳ್ಬೋದು ಅಂದ್ರೆ ಸಮಾಜವಾದದ ತೊಟ್ಟಿಲುಗಳು. ನಮ್ಮ ಸಮಾಜವಾದ ತೊಟ್ಟಿಲುಗಳು ಯಾವುದು ಅಂದ್ರೆ ಕಾಪಾಡೋದು ಅದು ನಮ್ಮ ಶಾಲೆಗಳು. ಈಗ ನಾನಿಲ್ಲಿ ನಿಂತಿದ್ದೀನಿ. ಈಗ ನಮ್ಮ ಸರ್ಕಾರ, ನಮ್ಮ ಕರ್ನಾಟಕದಲ್ಲಿ ಈಗ ಐವತ್ತ ನಾಲ್ಕು ಲಕ್ಷದ ತೊಂಬತ್ತೇಳು ಸಾವಿರ ಮಕ್ಕಳು ಒಂದರಿಂದ ಹತ್ತನೇ ತರಗತಿ ಸರ್ಕಾರಿ ಶಾಲೆಗಳು ಓದ್ತಾ ಇದ್ದಾರೆ. ಸುಮಾರು ಐವತ್ತ ಮೂರು ಸಾವಿರ ಶಾಲೆಗಳು ಸರ್ಕಾರಿ ಶಾಲೆಗಳು ಒಂದರಿಂದ ಹತ್ತಕ್ಕೆ ನಮ್ಮ ವ್ಯವಸ್ಥೆಯಲ್ಲಿದೆ. ಸುಮಾರು ಒಂದು ಲಕ್ಷದ ಹದಿನೇಳು ಸಾವಿರಕ್ಕೂ ಅಧಿಕ ಮಂದಿ ಬೆಳಿಗ್ಗೆ ಎದ್ದು ಅಡುಗೆಯನ್ನು ಕೊಡ್ತಕ್ಕಂಥ ಅಡುಗೆ ಸಿಬ್ಬಂದಿಯವರು ನಮ್ಮ ಕರ್ನಾಟಕ ಸರ್ಕಾರದ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಸಮಾಜವಾದದ ಮಹಾತೀರುಳು ಏನು? ಸಾಮರಸ್ಯವನ್ನ ಉಂಟು ಮಾಡುವಂಥದ್ದು. ಒಂದು ಬಿಸಿ ಊಟವನ್ನು ಕೊಡಬೇಕಾದ್ರೆ ಸರ್ಕಾರ ಅದರ ಒಂದು ದೊಡ್ಡ ಗುರಿ ಇದೆ. ಮೂರು ಮುಖ್ಯ ಗುರಿಗಳು ನಮಗೆ ಗೊತ್ತಿದೆ. ಬೆಳಿಗ್ಗೆ ಎದ್ದು ನಾವು ಯೋಚನೆ ಮಾಡ್ತೀವಿ ಏನು? ಒಂದು, ಹಾಜರಾತಿ, ಮಕ್ಕಳು ನಿರಂತರವಾಗಿ ಶಾಲೆಗೆ ಬರಬೇಕು ಅನ್ನೋದು. ಎರಡನೇದು ಗುಣಾತ್ಮಕ ಶಿಕ್ಷಣ. ಮೂರನೇದು ಊಟ ಕೊಡ್ತಿರೋ ಮೂರನೇ ಉದ್ದೇಶ ನಮ್ಮ ಇಲಾಖೆ ಸ್ಪಷ್ಟಪಡಿಸಿರೋ ಹಾಗೆ ಅಥವಾ ವ್ಯವಸ್ಥೆ ಸ್ಪಷ್ಟಪಡಿಸಿರೋ ಹಾಗೆ ಅದೇನಂದ್ರೆ ಸಾಮರಸ್ಯವನ್ನು ಉಂಟು ಮಾಡೋದು ಮಕ್ಕಳಲ್ಲಿ. ಜೊತೆಯಲ್ಲಿ ಊಟ ಮಾಡೋದ್ರಿಂದ, ಜೊತೆಯಲ್ಲಿ ಮಾತಾಡೋದ್ರಿಂದ, ಜೊತೆಯಲ್ಲಿ ಬೆರೆಯೋದ್ರಿಂದ ಮಕ್ಕಳಲ್ಲಿ ಸಮಾನತೆ ಮತ್ತು ಸಾಮರಸ್ಯವನ್ನು ನಾವು ಉಂಟು ಮಾಡಬಹುದಾಗಿದೆ ಎನ್ನುವ ದೊಡ್ಡ ಆದರ್ಶವನ್ನ ನಮ್ಮ ಶಿಕ್ಷಣ ಇಲಾಖೆ ಅಥವಾ ಶಿಕ್ಷಣ ಒಳಗೊಂಡಿದೆ. ವಿಶೇಷವಾಗಿ ಈ ಸಂದರ್ಭದಲ್ಲಿ ನಾನು ಕೊಠಾರಿ ಆಯೋಗವನ್ನ ಕೋಟ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ ಸರ್. ಸೊ ಜುಲೈ ಹದಿನಾಲ್ಕು ಸಾವಿರದ ಒಂಬೈನೂರ ಅರವತ್ತ ನಾಲ್ಕರಲ್ಲಿ ಕೊಠಾರಿ ಕಮಿಷನ್ ರಚನೆ ಆಗುತ್ತೆ. ಎರಡು ವರ್ಷ ಅದು ಸಂಶೋಧನೆ ಮಾಡುತ್ತೆ. ಸಂಶೋಧನೆ ನಂತರದಲ್ಲಿ ನಾಲ್ಕು ಸಂಪುಟಗಳಲ್ಲಿ ಅದು ತನ್ನ ವಿಚಾರಗಳನ್ನು ಬರೆಯುತ್ತೆ. ಕೊಠಾರಿ ಗೊತ್ತಿದೆ ತಮಗೆ, ಕೊಠಾರಿ ಆಯೋಗ ಅಂದ್ರೆ ಅದರ ಅಧ್ಯಕ್ಷರು ಯಾರಾಗಿದ್ರು, ಕೊಠಾರಿ ಯಾರಾಗಿದ್ರು, ಡಾಕ್ಟರ್ ಕೊಠಾರಿ ಯಾರಾಗಿದ್ರು, ಹಾಗಾಗಿ ಕೊಠಾರಿ ಆಯೋಗ ಅಂತ ಹೇಳಿ. ಅವರು ಹೇಳಿದ ಮೂರು ಮುಖ್ಯ ಅಂಶಗಳನ್ನ ನಾನು ಇಲ್ಲಿ ಧ್ವನಿಸಲಿಕ್ಕೆ ಮಾತಾಡ್ಲಿಕ್ಕೆ ಇಷ್ಟಪಡ್ತೇನೆ. ಮೊದಲನೇದು ಬಹಳ ಮುಖ್ಯವಾಗಿ ಸಮಾನ ಶಿಕ್ಷಣ ವ್ಯವಸ್ಥೆಯನ್ನು ಸೃಷ್ಟಿಸೋದು.
ಇವತ್ತಿಗೂ ಕೂಡ ನಾವೆಲ್ಲ ಅಂತರಾವಲೋಕನ ಮಾಡ್ಕೊಬೇಕಾಗಿದೆ. The main intention of human being is self realisation. ನಾವೆಲ್ಲ ಮಾತಾಡ್ತೀವಿ, ನಾವೆಲ್ಲ ಹೇಳ್ತೀವಿ, ಅನುಷ್ಠಾನ ಎಷ್ಟಾಯ್ತು, ನಮ್ಮೊಳಗಿರುವ ಕಡಿಮೆ ಸಂಖ್ಯೆಯಲ್ಲಿ ಇದು ಅನುಷ್ಠಾನ ಎಷ್ಟಾಗ್ತಾ ಇದೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಸೊ ಮೊದಲನೇದು ಬಹಳ ದೊಡ್ಡ ಗುರಿ, ಸಮಾನ ಶಿಕ್ಷಣವನ್ನ, ಸಮಾನ ಶಿಕ್ಷಣ ವ್ಯವಸ್ಥೆಯನ್ನ ಸೃಷ್ಟಿಸೋದು ಬಹಳ ದೊಡ್ಡ ಗುರಿ. ಎರಡನೇದು, ರಾಷ್ಟ್ರೀಯ ನಿವ್ವಳ ಉತ್ಪನ್ನದ ಶೇಕಡ ಆರರಷ್ಟನ್ನ ಶಿಕ್ಷಣಕ್ಕೆ ಮೀಸಲು ಮಾಡಬೇಕು ಅಂತೇಳಿ ಕೊಠಾರಿಯವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದು ಎಷ್ಟು ಸಾಧ್ಯ ಆಗ್ತಾ ಇದೆ ಇವತ್ತು ಅನ್ನೋದನ್ನ ನಾವು ಗಮನಿಸ್ತೇವೆ. ಮೂರನೇದು, ಪಾಠ ಮಾಡುವ ಶಿಕ್ಷಕರಿಗೆ ಎಂತಹ ತರಬೇತಿಯನ್ನ ನಾವು ಕೊಡಬೇಕು. ಈ ಮೂರು ವಿಚಾರಗಳನ್ನ ಕೊಠಾರಿ ಆಯೋಗದವರು ಅವತ್ತೇನೆ ನಮಗೆ ಸ್ಪಷ್ಟವಾಗಿ ನೀಡಿದ್ದಾರೆ. ಈ ಮೂರನ್ನೂ ನೂರಕ್ಕೆ ನೂರು ಅಥವಾ ಭಾಗಶಃ ತರುವಲ್ಲಿ ನಮ್ಮಲ್ಲಿ ಎಷ್ಟು ಸಮಸ್ಯೆಗಳಾಗ್ತಾ ಇದ್ದಾವೆ ಅನ್ನೋದು ಕೂಡ ಒಂದು ದೊಡ್ಡ ಚರ್ಚೆಯ ವಿಷಯ. ಹಾಗಾಗಿ ಕೊಠಾರಿ ಕಮಿಷನ್ ಅನ್ನ ನಾನು ಈ ಸಂದರ್ಭದಲ್ಲಿ ಅಭಿಮಾನದಿಂದ ನೆನೆಸ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಅವರು ಅವ್ರು ಹಾಕೊಟ್ಟಂತ ಆದರ್ಶಗಳೇ ಇವತ್ತಿಗೂ ಕೂಡ ನಾವು ತಲುಪಲಿಕ್ಕೆ ಆಗ್ತಾ ಇಲ್ಲ. ಅದಾದ್ಮೇಲೆ ತಮ್ಮೆಲ್ಲರಿಗೂ ಗೊತ್ತಿದೆ, New Education Policy nineteen eighty six ಬಂತು. ಅದಾದ್ಮೇಲೆ ನಮ್ಮ ಸರ್ವ ಶಿಕ್ಷಣ ಅಭಿಯಾನ ಬಂತು, ರಾಷ್ಟ್ರೀಯ ಮಾಧ್ಯಮಿಕ ಶಿಕ್ಷಣ ಅಭಿಯಾನ, ಈಗ ಸಮಗ್ರ ಶಿಕ್ಷಣ. ಈ ಎಲ್ಲಾ ಯೋಚನೆಗಳಲ್ಲೂ ಕೂಡ ಈ ಮೂರು ಅಂಶಗಳನ್ನ ತರಲಿಕ್ಕೆ ಇನ್ನೂ ಎಷ್ಟು ನಾವು ಆ ಏನು ಏನು ಸವಾಲುಗಳನ್ನ ಎದುರಿಸ್ತಾ ಇದೀವಿ ಅನ್ನೋದನ್ನ ನಾವೆಲ್ಲರೂ ಕೂಡ ಗಮನಿಸಬೇಕಾಗ್ತದೆ. ಸಾಮಾಜಿಕ ನ್ಯಾಯ, ಸಮಾನ ಅವಕಾಶ, ತಾರತಮ್ಯ ಇಲ್ಲದ ಬದುಕು, ಅವರ ನಂಬಿಕೆ, ಅವರ ತತ್ವಿಕೆ ತತ್ವಗಳನ್ನ ಅಭಿವ್ಯಕ್ತಿಸಲು ನಾವು ಎಷ್ಟು ಭದ್ರ ಬುನಾದಿಯನ್ನ ಶಿಕ್ಷಣದ ಮೂಲಕ ಕೊಡ್ತಾ ಇದೀವಿ ಅನ್ನೋದು ಕೂಡ ಸಮಾಜವಾದದ ಆಯಸ್ಸನ್ನ ನಿರ್ಧರಿಸುತ್ತೆ. I would like to repeat again. ಸಾಮಾಜಿಕ ನ್ಯಾಯ, ಸಮಾನ ಅವಕಾಶ, ತಾರತಮ್ಯ ತಾರತಮ್ಯ ಇಲ್ಲದ ಬದುಕು, ಅವರ ನಂಬಿಕೆ ಮತ್ತು ತತ್ವಗಳನ್ನು ಅಭಿವ್ಯಕ್ತಿಸಲು ನಾವೆಷ್ಟು ಮುಕ್ತ ಅವಕಾಶವನ್ನ ಕೊಡ್ತಾ ಇದ್ದೀವಿ ಶಿಕ್ಷಣದಲ್ಲಿ ಅನ್ನೋದು ನಮ್ಮ ಸಮಾಜವಾದದ ಆಯಸ್ಸನ್ನ ನಿರ್ಧರಿಸುತ್ತೆ ಅನ್ನೋದು ನನ್ನ ಅನುಭವದ ಮಾತು ಕೂಡ ನನ್ನ ಅನುಭವದ ಮಾತು ಕೂಡ ಹೌದು. ಆಮೇಲೆ ಆ ಸಮಾಜವಾದ ಹಾಗೂ ಇತರೆ ನಮ್ಮ ಸಂವಿಧಾನದ ಆಶಯಗಳು ಈಡೇರಿಸಿಕೊಳ್ಳೋದು ಮುಖ್ಯ ಸಾಧನ ಅಂದ್ರೆ ಅದು ಶಿಕ್ಷಣ. ಹೌದು, ಸಮಾಜವಾದ ಹೀಗಿದೆ, ಸಮಾಜವಾದ ಆಲೋಚನೆಗಳು ಹೀಗಿದೆ, ಸಮಾಜವಾದಗಳು ಹೀಗೆಲ್ಲ ಕಟ್ಕೊಂಡ್ ಬಂದಿದ್ದಾರೆ. ಹಿಂದಣೆ ಹೆಜ್ಜೆಯನ್ನು ಅರಿಯದೆ ಮುಂದಣೆ ಹೆಜ್ಜೆಯನ್ನು ಇಡಬಾರದು ಅಂತೇಳಿ ಅಲ್ಲಮಪ್ರಭು ಹೇಳ್ತಾರೆ. ಹೌದು, ನಮ್ಮ ಅನುಭವಗಳು ಹೇಗಿದ್ದಾವೆ, ಆದ್ರೆ ನಮ್ಮ ಮುಂದಿನ ಭವಿಷ್ಯವನ್ನ ಕಟ್ಟಬೇಕು ಅಂದ್ರೆ ನಮ್ಮ ಶಿಕ್ಷಣದಲ್ಲಿ ಹೇಗೆ ಸಮಾಜವಾದನ್ನ ಪ್ರಾಮಾಣಿಕವಾಗಿ ನಾವು ಅಡಾಪ್ಟ್ ಮಾಡಬೇಕಾಗುತ್ತೆ ಅನ್ನೋದು ಕೂಡ ನೋಡಬೇಕಾಗಿದೆ. ಯಾವ ಶಿಕ್ಷಕರು ತಾವು ಹೇಳ್ದಾಗೆ ಸೆಕ್ಯುಲರಿಸಮ್ ಅನ್ನೋ ಪದಕ್ಕೆ ಜಾತ್ಯತೀತ ಅನ್ನೋದಕ್ಕಿಂತಲೂ ಧರ್ಮ ನಿರಪೇಕ್ಷ ಅಂತ ಏನು ಪದ ನಾವು ಅನ್ಸ್ಕ ಅನುಸರಿಸಬೇಕಾಗಿದೆ. ಯಾವ ಶಿಕ್ಷಕರು ಧರ್ಮ ನಿರಪೇಕ್ಷಿತರಾಗಿರ್ಬೇಕಾಯ್ತು, ಜಾತ್ಯತೀತವಾಗಿರ್ಬೇಕಾಯ್ತು, ಅದೇ ಶಿಕ್ಷಕರು ವೀರಶೈವ ಶಿಕ್ಷಕರ ಸಂಘ, ಒಕ್ಕಲಿಗರ ಶಿಕ್ಷಕರ ಸಂಘ, ಕುರುಬರ ಶಿಕ್ಷಕರ ಸಂಘ, ಕುಂಬಾರ ಶಿಕ್ಷಕರ ಸಂಘ, ಎಸ್ ಸಿ ಎಸ್ ಟಿ ಶಿಕ್ಷಕರ ಸಂಘಗಳನ್ನ ಕಟ್ತಾ ಇರೋದು ಒಂದು ದೊಡ್ಡ ಅಪಾಯದ ಮುನ್ಸೂಚನೆ ಅಂತೇಳಿ ನಾನು ಭಾವಿಸ್ತೇನೆ.
ಇದು ನಮ್ಮ ಶಿಕ್ಷಣದಲ್ಲಿ ಸಮಾಜವಾದ ಅಂತ ಬಂದಾಗ ನಮ್ಮ ಮುಂದೆ ಕಾಣುವಂತ ದೊಡ್ಡ ಪ್ರಶ್ನೆ, ಎಷ್ಟು ಜನ ಶಿಕ್ಷಕರು ನಾವು ಪುಸ್ತಕಗಳನ್ನ ಓದ್ತಾ ಇದ್ದೀವಿ? ಒಬ್ಬ ಒಬ್ಬ ಕಾರ್ಪೆಂಟರ್ ತನ್ನ ವೃತ್ತಿಯನ್ನ ಅಭಿವೃದ್ಧಿ ಮಾಡ್ಕೊಳ್ಳಿಕ್ಕೆ ಕನಿಷ್ಠ ಒಂದಷ್ಟು ಹೊಸ ವಸ್ತುಗಳನ್ನ ತಿಂಗಳಿಗೊಂದ್ಸರಿ ತಗೊಳ್ತಾರೆ. ಒಬ್ಬ ಇನ್ಯಾವುದೋ ಕೆಲಸವನ್ನು ಮಾಡ್ತಿರ್ತಕ್ಕಂಥವ್ರು ಒಂದು ಬ್ಲೇಡ್ ಅನ್ನು, ಕತ್ತರಿಯನ್ನು ಹೊಸದಾಗಿ ತಗೊಳ್ತಾನೆ. ಇನ್ಯಾವುದೋ ವೃತ್ತಿಯನ್ನು ಅಭಿವೃದ್ಧಿ ಮಾಡ್ತಕ್ಕಂಥವನು ತಾನು ಒಂದಷ್ಟು ಕಾಸ್ಟ್ ಮಾಡಿ ಅವನ ವೃತ್ತಿಯನ್ನ ಅಭಿವೃದ್ಧಿ ಮಾಡ್ಕೊಳ್ತಾ ವೃತ್ತಿ ಕೌಶಲ್ಯವನ್ನು ಡೆವಲಪ್ ಮಾಡ್ಕೊಂಡು ಹೋಗ್ತಾನೆ. ನಾವೆಷ್ಟು ಜನ ಶಿಕ್ಷಕರು ನಮ್ಮ ಸ್ಯಾಲರಿಯಲ್ಲಿ ಪುಸ್ತಕಗಳನ್ನ ಕೊಟ್ಟುಕೊಳ್ತಾ ಇದ್ದೀವಿ? ನಿನ್ನ ಒಡವೆ ಎಂಬುದು ಯಾವುದು ಜ್ಞಾನರತ್ನ ಅಂತ ಹೇಳಿ ಅಲ್ಲಮ ಪ್ರಭು ಹೇಳಿದ್ರಲ್ಲ, ನಾವೆಷ್ಟು ಜನ ಪುಸ್ತಕಗಳನ್ನ ಕೊಂಡ್ಕೊಳ್ತಾ ಇದೀವಿ, ಓದ್ತಾ ಇದೀವಿ, ಅದನ್ನು ತಿಳಿಸ್ತಾ ಇದೀವಿ. ಶಿಕ್ಷಕನ ಬದುಕು ಅಥವಾ ಶಿಕ್ಷಣ ವ್ಯವಸ್ಥೆ ತೊಡಕೊಂಡಿರೋ ಬದುಕು ಒಂದ್ ರೀತಿ ಕಬ್ಬಿನ ಹಾಲಿನ ಬದುಕು. ನೀನ್ ಎಷ್ಟಾದ್ರೂ ಜೀವಿಸ್ಬೋದು, ನೀವೆಷ್ಟಾದ್ರೂ ಸ್ವೀಕರಿಸ್ಬೋದು, ನೀವೆಷ್ಟಾದ್ರೂ ಆನಂದಿಸ್ಬೋದು, ಮತ್ತೆ ಬೇರೆ ಹೇಳ್ಬೋದು. ಬೇರೆ ಎಲ್ಲರಿಗಿಂತಲೂ ಅತ್ಯುತ್ತಮವಾದ ಅವಕಾಶ ಯಾರಿಗಿದೆ ಸಮಾಜವಾದವನ್ನ ನೈಜವಾಗಿ ಕಟ್ಟುವಂತ ಅವಕಾಶ ಅಂದ್ರೆ ಅದು ಶಿಕ್ಷಕರಿಗಿದೆ ಅನ್ನೋದು ನನ್ನ ಭಾವನೆ. ಯಾಕಂದ್ರೆ ನೀವೆಷ್ಟು ಪುಸ್ತಕ ಓದ್ತೀರಾ, ಹೋಗಿ ಮಕ್ಕಳಿಗೆ ತಿಳಿ ಹೇಳ್ಬೋದು. ನೀವೆಷ್ಟು ಅನುಭವಗಳನ್ನ ಕಟ್ಕೊಂತೀರಾ, ಮಕ್ಕಳು ಕಟ್ಕೊಡ್ಬೋದು. ರಚನಾವಾದ ಅದನ್ನೇ ಹೇಳುದು. ಕನ್ಸ್ಟ್ರಕ್ಟಿಸಮ್ ಏನ್ ಹೇಳ್ತಾರೆ, ಅನುಭವಗಳನ್ನ ಕಟ್ಕೊಡಿ ನೀವು ಮಕ್ಕಳಿಗೆ. ಅನುಭವಗಳನ್ನ ಕಟ್ಕೊಡೋದ್ರ ಮೂಲಕ ನೀವು ಸಮಾಜವಾದವನ್ನ ಅಥವಾ ಸಮ ಸಮಾಜದ ಕನಸನ್ನ ಗಟ್ಟಿ ಮಾಡ್ಬೋದು ಅಂತ ಹೇಳ್ತಾರೆ. ಹಾಗಾಗಿ ನಾವು ಇದನ್ನೆಲ್ಲ ಕೂಡ ಆಲೋಚನೆ ಮಾಡಬೇಕಾಗಿದೆ. ಭಾತೃತ್ವ, ಸಮಾನತೆ ಈ ಎಲ್ಲ ಅಂಶಗಳನ್ನು ಸಾಕಾರಗೊಳ್ಳಲು ಶಿಕ್ಷಕರಾದ ಸಮಾನ ಮನಸ್ಕರಿಂದ ಸಾಧ್ಯ ಆಗುತ್ತೆ ಅನ್ನೋದು ನನ್ನ ಒಂದು ಅಭಿಮತ. ಈಗ ಇನ್ನೊಂದು ನಾನು ನಿಮಗೆ ಬಹಳ ಮುಖ್ಯವಾಗಿ ಹೇಳಬೇಕಾಗಿರುವಂತಹ ವಿಚಾರ ಏನಂದ್ರೆ, ಈ ಶಿಕ್ಷಣವನ್ನ ಸಾರ್ವತ್ರೀಕರಣಗೊಳಿಸಬೇಕು ಅನ್ನುವ ನಮ್ಮ ಸಂವಿಧಾನದ ಆಶಯ ಇದೆಯಲ್ಲ, ಆರರಿಂದ ಹದಿನಾಲ್ಕು ವಯಸ್ಸಿನ ಮಕ್ಕಳಿಗೆ ಉಚಿತ ಶಿಕ್ಷಣ ಕೊಡಬೇಕು ಅಂತ ಹೇಳಿ ಸರ್, ಅಲ್ಲಿ ಸಾಕಷ್ಟು ಮಾರ್ಪಾಡುಗಳಾಗಿದ್ದಾವೆ ನಮ್ಮ ಹಂತ ಹಂತವಾಗಿ. ಈಗ R T two thousand nine ಬಂತು, ರೈಟ್ ಟು ಎಜುಕೇಶನ್ ಎರಡ್ ಸಾವಿರದ ಒಂಬತ್ತು. ಎಲ್ಲ ಕಡೆಯೂ ಕೊಠಾರಿ ಕಮಿಷನ್ ಹೇಳಿದ ಸಮಾನ ಶಿಕ್ಷಣ ವ್ಯವಸ್ಥೆಗಳಿಗೆ ನೋಡಿ, ನಾನು ಶ್ರೀನಿವಾಸ್ ಸರ್ ಮಾತಾಡ್ತಾ ಇದ್ದೇನೆ ಬಂದಾಗ, ನಾವು ಸರ್ಕಾರಿ ಶಾಲೆಗಳು ನೋಡಿದಾಗ, ಇಲ್ಲಿನ ಈ ಶಾಲೆ ನೋಡಿದಾಗ ಎಷ್ಟು ವ್ಯತ್ಯಾಸಗಳು ಕಾಣ್ತಾ ಇದೆ ಅಂತೇಳಿ. ಈ ತರ ಸಮಾನ ಅವಕಾಶಗಳನ್ನು ಕೊಡಬೇಕು ಅಂತೇಳಿ R T two thousand nine ಅಲ್ಲಿ ನಮ್ಮ ಸಂವಿಧಾನದ ಇಪ್ಪತ್ತೊಂದು ಎ ಏನು ನಮ್ಮ ಇಪ್ಪತ್ತೊಂದು ಎ ಎ ವಿಭಾಗ ಇದೆ, ಅದರಲ್ಲಿ ಸಮಾನ ಶಿಕ್ಷಣಕ್ಕೆ ಪೂರಕವಾಗಿ ಶಿಕ್ಷಣವನ್ನ ಮೂಲಭೂತ ಹಕ್ಕು ಅಂತೇಳಿ ನಾವು ಕನ್ಸಿಡರ್ ಮಾಡಿದ್ವಿ, ಒಪ್ಕೊಂಡಿದ್ದೀವಿ, ನಾವು ರಾಜ್ಯಾಂಗದಲ್ಲಿ ಅದನ್ನ ಒಪ್ಕೊಂಡಿದ್ದೀವಿ. ಆದ್ರೆ ಇಪ್ಪತ್ತೈದು ಪರ್ಸೆಂಟ್ ಸೀಟ್ಗಳನ್ನ ಮಗು ಅಪೇಕ್ಷೆ ಪಟ್ಟರೆ ಖಾಸಗಿ ಶಾಲೆಯಲ್ಲಿ ಸಮೃದ್ಧವಾಗಿರುವಂತಹ ಶಿಕ್ಷಣ ವ್ಯವಸ್ಥೆ ಪಡ್ಕೊಬೇಕು ಅಂತ ಹೇಳ್ತಾ ಇದ್ದೀವಿ. ಆದ್ರೆ ಇನ್ನೂ ಕೂಡ ಸಾಕಷ್ಟು ಎಡರು ದಡರುಗಳಲ್ಲಿ ಕಾಣ್ತಾ ಇದ್ದಾವೆ. ಇನ್ನೂ ಸಾಕಷ್ಟು ಕಡೆ ಬೇರೆ ಬೇರೆ ಕಾರಣಗಳನ್ನು ಒಡ್ಡಿ ಅಲ್ಲೂ ಕೂಡ ಅಡ್ಮಿಷನ್ ನಿರಾಕರಣೆ ಆಗಿರುವಂತಹ ನಮ್ಮ ಸಾಕಷ್ಟು ಪ್ರಕರಣಗಳನ್ನ ನಾವು ನೋಡ್ತಾ ಇದ್ದೀವಿ. ಸೊ ಟ್ಯೂಷನ್ ಮಾಡಬಾರ್ದು ಅಂತ ಹೇಳ್ತದೆ R T two thousand nine. ಅಪ್ಪ, ನಿನ್ ಕೆಲಸ ನಿನ್ ಕೈ ತುಂಬ ಸಂಬಳ ಕೊಡ್ತಾ ಇದ್ದಾರೆ, ನಿನ್ ಕೆಲಸ ಏನೆಯಾ, ನೀನು ಶಾಲೆಗೆ ಹೋಗಿ ನೀನು ಸಮಾನತೆಯನ್ನ ಸಾರಬೇಕು, ನೀನು ಹೋಗಿ ಟ್ಯೂಷನ್ ಮಾಡಬೇಡ ಅಂತ ಹೇಳಿ ಕೂಡ ಪ್ರೊಹಿಬಿಟ್ ಮಾಡಿದ್ದೆ ನಮ್ಮ R T two thousand nine. ಆದ್ರೆ ಇದ್ರ ಆಚೆಗೆ ನಮ್ಮ ಆಲೋಚನೆಗಳು ಸಮಾಜವಾದ, ಸಮಾನತೆ ಈ ಕಡೆಗೆ ಯೋಚಿಸಬೇಕಾಗಿದೆ ಅನ್ನೋದು ನನ್ನ ದೊಡ್ಡ ಪ್ರಶ್ನೆ. ಅದ್ರ ಜೊತೆಗೆ ಸರ್, ಈ ಶಿಕ್ಷಣದ ವ್ಯಾಪಾರೀಕರಣ, ಆ ಬಂಡವಾಳಶಾಹಿಗಳ ಕೈಯಲ್ಲಿ ಶಿಕ್ಷಣ ಸಿಕ್ಕಿರುವಂಥದ್ದು, ಆಮೇಲೆ ಈ ಕಾರ್ಪೊರೇಟೀಕರಣ, ಆಮೇಲೆ ಕೋಮುವಾದೀಕರಣ, ಮದರಸ ಶಿಕ್ಷಣ, ಕೇಸರೀಕರಣ, ಈ ಪದಗಳನ್ನೆಲ್ಲ ಕೇಳಿದಾಗ ನಮ್ಮಲ್ಲೂ ಕೂಡ ಒಂದಷ್ಟು ಪ್ರಶ್ನೆಗಳಿರುತ್ತೆ.
ಇನ್ನೂ ಕೂಡ ಇಷ್ಟೆಲ್ಲ ತಿಳುವಳಿಕೆ, ಇಷ್ಟೆಲ್ಲ ತಿಳುವಳಿಕೆ ದ್ರವ್ಯ ಇದ್ದು ಯಾಕೆ ಈ ತರದ ಪದಗಳು ಆಗಿಂದಾಗೆ ಹೆಚ್ಚು ಕೇಳ್ತಾ ಇರ್ತವೆ? ಎಲ್ಲಿ ಸೋಲ್ತಾ ಇದೀವಿ ನಾವು? ಎಲ್ಲಿ ಶಿಕ್ಷಣದಲ್ಲಿ ಸಮಾಜವನ್ನು ತರಬೇಕಾದ್ರೆ ಎಲ್ಲಿ ನಮ್ಮ ಸವಾಲುಗಳಿದ್ದಾವೆ ಅನ್ನೋ ಪ್ರಶ್ನೆಗಳು ಕೂಡ ನನಗಾದ್ರೂ ಮೂಡ್ತವೆ ಅಂತ ಹೇಳಿ ನಾನು ನೆನೆಸ್ಲಿಕ್ಕೆ ಹೇಳ್ತೀನಿ. ಇನ್ನೊಂದು ಲಾಸ್ಟ್ ಏನಂದ್ರೆ, ಈಗ ನಮಗೆ ಎಂ ಪಿ ಎಲೆಕ್ಷನ್ ಬರ್ತಾ ಇದೆ. ಸೊ ಚುನಾವಣೆಗಳ ವಿಷಯ ಯಾವ್ದಾಗಬೇಕು ಅನ್ನೋದು ನಾವೆಲ್ಲ ಚರ್ಚೆ ಮಾಡಬೇಕಾಗಿದೆ. ಯಾವುದು ಚುನಾವಣೆಯ ವಿಷಯ ಆದ್ಯತೆ ಆಗಬೇಕು ಅಂದ್ರೆ, ಈ ದೇಶಕ್ಕೆ ಸಮಾನ ಶಿಕ್ಷಣವನ್ನ ತಂದುಕೊಡುವಂತಹ ವಿಚಾರ ಎಲ್ಲಾ ಪಾರ್ಟಿಗಳ ಆದ್ಯತೆ ಆಗಬೇಕು, ಎಲ್ಲಾ ಪಾರ್ಟಿಗಳ ಆದ್ಯತೆ ಆಗಬೇಕು. ಅದಕ್ಕೆ ಪೂರಕವಾಗಿ ನಾವು ಏನೆಲ್ಲ ಮಾಡಬೇಕು, ಹೇಗೆ ಅಭಿಪ್ರಾಯ ರೂಪಿಸಬೇಕು ಅನ್ನೋದನ್ನ ನಾವು ಗಮನಿಸ್ತಾ ಹೋಗ್ಬೇಕಾಗತ್ತೆ ಅನ್ನೋದು ನನ್ನ ಒಂದು ಮಾತು. ಹಾಗಾಗಿ ವರ್ಗ, ಲಿಂಗ, ಧರ್ಮ, ಆರ್ಥಿಕ ಸ್ಥಿತಿಯನ್ನು ಲೆಕ್ಕಿಸದೆ ದೇಶಾದ್ಯಂತ ಸಮಾನ ಶಿಕ್ಷಣ ಅವಕಾಶವನ್ನ ಸೃಷ್ಟಿಸುವಂತಹ ಚುನಾವಣಾ ಪ್ರಣಾಳಿಕೆಗಳು ನಮ್ಮ ಮುಂದೆ ಬರಬೇಕು, ದಾಖಲಾಗಬೇಕು ಅನ್ನೋದು ನನ್ನ ಆಶಯ. ಈಗ ನಮ್ಮ ಸರ್ಕಾರಗಳು ಸಾಕಷ್ಟು ಪ್ರಯತ್ನಗಳು, ಸವಾಲು ಒಂದ್ ಕಡೆ ಆದ್ರೆ ಆ ಕಡೆ ಒಂದ್ ಕಡೆ ಸವಾಲುಗಳು ಒಂದ್ ಕಡೆ ಪ್ರೊವೈಡ್ ಕೂಡ ಆಗ್ತಾ ಇದೆ. ಉದಾಹರಣೆಗೆ ಉಚಿತವಾಗಿ ಶಿಕ್ಷಣ ಕೊಡ್ತಾ ಇರೋದಾಗ್ಬೋದು, ಪಠ್ಯಪುಸ್ತಕ ಕೊಡುವಂಥದ್ದಾಗ್ಬೋದು, ಬೈಸಿಕಲ್ ಕೊಡುವಂಥದ್ದಾಗ್ಬೋದು, ಮೊಟ್ಟೆ ಕೊಡುವಂಥದ್ದಾಗ್ಬೋದು, ಮಧ್ಯಾಹ್ನ ಬಿಸಿ ಊಟ ಕೊಡುವಂಥದ್ದಾಗ್ಬೋದು, ಆಮೇಲೆ ಪ್ರವಾಸ ಭಾಗ್ಯ ಕೊಡುವಂಥದ್ದಾಗ್ಬೋದು, ನಿಮ್ನ ವರ್ಗಗಳಿಗೆ ವಿಶೇಷ ಆದ್ಯತೆಯನ್ನು ಕೊಡುವಂಥ ಎಲ್ಲ ಅವಕಾಶಗಳು ಇದ್ದಾಗ್ಯೂ ಕೂಡ ಇನ್ನೂ ನಾವು ಸಮಾಜವಾದವನ್ನ ಪೂರ್ಣವಾಗಿ ಶಿಕ್ಷಣದಲ್ಲಿ ತರಲಿಕ್ಕೆ ಸಾಕಷ್ಟು ಸವಾಲುಗಳನ್ನ ಎದುರಿಸ್ತಾ ಇದ್ದೀವಿ ಅನ್ನೋದು ನನ್ನ ಒಂದು ಮಾತನ್ನು ಹೇಳಿ, ಈಗ ನಮ್ಮಲ್ಲಿ ಇವತ್ತಿಗೂ ಕೂಡ ಸುಮಾರು ಗ್ರಾಮೀಣ ಭಾಗದಲ್ಲಿ ಮೂವತ್ತ ಮೂರು ಲಕ್ಷ ಮಕ್ಕಳು ಮೂವತ್ತ ಮೂರು ಲಕ್ಷ ಮಕ್ಕಳು ಭಾರತದಲ್ಲಿ ಇಪ್ಪತ್ತೈದು percent free R T ಅಡಿಯಲ್ಲಿ ಸೀಟ್ ತಗೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಇಲಾಖೆ. ಏನು ನಾನು ಹೇಳ್ತಾ ಇರೋದು, ಇದು ನಮ್ಮ ಇಲಾಖೆಯಲ್ಲಿ ಇರ್ತಕ್ಕಂಥ ಮಾಹಿತಿ. ಅದರೊಳಗಡೆ ಎಷ್ಟೆಲ್ಲ ಸಮಸ್ಯೆಗಳು ಎದುರಿಸ್ತಾ ಇದ್ದಾರೆ ಮಕ್ಕಳು, ಅಂತ ಮಕ್ಕಳನ್ನ ಹಿಂದ್ಗಡೆ ಕೂರಿಸ್ಬಿಡೋದು, ಅಂತ ಮಕ್ಕಳನ್ನ ನಿರ್ಲಕ್ಷ್ಯ ಮಾಡುವಂಥದ್ದು, ಅಂತ ಮಕ್ಕಳಿಗೆ ಯೂನಿಫಾರ್ಮ್ಗೆ ಕೊಡ ಕೊಡದಲ್ಲೇ ಇರ್ತಕ್ಕಂಥದ್ದು, ಅಂಥ ಮಕ್ಕಳನ್ನ ಸ್ಪೋರ್ಟ್ಸ್ ಟೈಮಲ್ಲಿ ಸರಿಯಾಗಿ ಗಣನೆ ತೆಗೆದುಕೊಳ್ಳದಿರುವಂತಹ ಪ್ರಕರಣಗಳು ಕೂಡ ಆಗ್ತಾ ಇದೆ. ಇವೆಲ್ಲವೂ ಕೂಡ ನಾವು ಗಮನಿಸೋಣ. ಗ್ರಾಮ ಪಂಚಾಯಿತಿ ಮಟ್ಟದಲ್ಲೂ ಕೂಡ ಇವತ್ತು ಮಕ್ಕಳ ಹಕ್ಕುಗಳ ರಕ್ಷಣಾ ಸಮಿತಿ ಇದೆ, ನಾವೆಲ್ಲರೂ ಕೂಡ ಕೆಲಸ ಮಾಡ್ತಾ ಇದ್ದೀವಿ. ಈ ಎಲ್ಲ ಸಾಧ್ಯತೆಗಳನ್ನ ನೆನಪಲ್ಲಿಟ್ಕೊಂಡು ಶಿಕ್ಷಣದಲ್ಲಿ ಸಮಾಜವಾದವನ್ನ ಇನ್ನೂ ಹೇಗೆ ಹೆಚ್ಚಿನ ಪರಿಣಾಮಕಾರಿಯಾಗಿ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಒಟ್ಟುಗೂಡಿ ಮಾಡ್ಬೋದು ಅನ್ನುವ ಪ್ರಯತ್ನವನ್ನ ಮಾಡೋಣ. ನಾವು ಕೂಡ ಸಾಕಷ್ಟು ಜನ ನಮ್ಮ ಮಾಸ್ಟರ್ ಇದ್ದಾರೆ, ಶಾಲೆ ಬಿಟ್ಟ ಮಕ್ಕಳನ್ನ, ಇಲ್ಲಿ ಟಾಯ್ಲೆಟ್ ತೊಳೆಯೋ ಮಕ್ಕಳನ್ನ ಸೇರಿಸಿದ್ವಿ ಒಂದಷ್ಟು ಜನ, ಆ ಬೆಟ್ಟದ ಮೇಲಿರೋಂಥ ಮಕ್ಕಳುಗಳು, ಕೂಲಿ ಮಕ್ಕಳನ್ನ, ಇವನ್ನೆಲ್ಲ ಕರ್ಕೊಂಬಂದು ಶಾಲೆಗಳು ಸೇರಿಸಿ ಇವತ್ತು. ಆಮೇಲೆ ಹಂದಿ ಸಾಕುವಂಥ ಮಕ್ಕಳುಗಳಿದ್ದವು ಒಂದಷ್ಟು ಜನ, ಆ ಮಕ್ಕಳನ್ನು ಕೂಡ ಸೇರಿಸಿ ಇವತ್ತೆಲ್ಲ ಪಿ ಯು ಸಿ ಓದ್ತಾ ಇದ್ದಾರೆ. ಎಲ್ಲ ಒಂದ್ ಕಡೆ ತೃಪ್ತಿ ಅನಿಸುತ್ತೆ. ಗಾಂಧೀಜಿಯವರ ಹತ್ರ ಯಾರಾದ್ರೂ ಸಮಾಜವಾದಿಗಳು ಹೋಗಿ ಹೇಳಿದ್ರೆ, ಸಮಾಜವಾದ ಬಗ್ಗೆ ಮಾತಾಡ್ರೆ, ನಾನು ಸ ನೀವು ಸಮಾಜವಾದದ ಬಗ್ಗೆ ಹೇಳ್ತಿದ್ದೀರಪ್ಪ, ನಾನು ಸಮಾಜವಾದವನ್ನ ಜೀವಿಸ್ತಾ ಇದ್ದೀನಿ ಅಂತ ಹೇಳೋರು ನಾನು. ಹಾಗಾಗಿ ನಾವು ಕೂಡ ಪ್ರಾಮಾಣಿಕವಾಗಿ ನನ್ನ ಮಿತಿಯಲ್ಲಿ ಸಿಗುವಂಥ ಅವಕಾಶದಲ್ಲಿ ನನ್ನ ಪ್ರಯತ್ನಗಳನ್ನ ನಾನು ಮಾಡ್ತಾ ಇದ್ದೀನಿ ಅಂತ ಹೇಳಿ, ಸೊ ನನಗೆ ದೂರದಲ್ಲಿರೋ ನಕ್ಷತ್ರಕ್ಕಿಂತಲೂ ಕೈಯಲ್ಲಿರೋ ಹಣತೆ ಬಹಳ ಸ್ಪಷ್ಟ ಅಂತ ನನ್ನ ದೊಡ್ಡ ನಂಬಿಕೆ. ಹಾಗಾಗಿ ಈ ಇಷ್ಟೂ ಮಾತುಗಳನ್ನ ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು ತಿಳಿಸಿ, ಆಚಾರ ಕರಸಾಗು ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು, ಮಾತಿನಲ್ಲಿ ಚೂಡಾಮಣಿಯಾಗು ನನಗಂದ ಜ್ಯೋತಿಯಾಗಿ ಜಗಕ್ಕೆಲ್ಲ ಅಂತ ಹೇಳುವ ಈ ನೆಲದ ತಾಯಿ ಒಬ್ಬ ಕುರಿತು ಓದದೆ ಕಾವ್ಯ ಬರೆದಂಥ ಈ ತಾಯಿಯ ಸಮಾಜವಾದವನ್ನ ಅಭಿಮಾನದಿಂದ ಅಪ್ಪಿಕೊಂಡು ನನ್ನ ಮಾತಿಗೆ ತಾತ್ಕಾಲಿಕ ತೆರೆ ಹೇಳ್ತೀನಿ. ಶರಣು ಶರಣಾರ್ಥಿ.